Hello and welcome to Prem Yaana. ನಾನು ನಿಮ್ಮ ಪ್ರೇಮ್. ಡಿಯರ್ ಸ್ಟೂಡೆಂಟ್ಸ್, ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ KPSC AO AAO ಪರೀಕ್ಷೆಗೆ ಅಸಿಸ್ಟೆಂಟ್ ಅಗ್ರಿಕಲ್ಚರಲ್ ಆಫೀಸರ್, ಅಗ್ರಿಕಲ್ಚರಲ್ ಆಫೀಸರ್ ಹುದ್ದೆಗೆ 943 ಹುದ್ದೆಗಳನ್ನ ನೋಟಿಫಿಕೇಶನ್ ಅನ್ನ ಹೊರಡಿಸಿತ್ತು. ಈ ಒಂದು ನೋಟಿಫಿಕೇಶನ್ಗೆ ತಮ್ಮೆಲ್ಲರಿಗೂ ಕೂಡ ಸೋರ್ಸ್ ಯಾವುದು, ಸಿಲೆಬಸ್ ಯಾವುದು, ಮತ್ತೆ ನಾವು ಏನನ್ನ ರೆಫರ್ ಮಾಡಬೇಕು, ಈ ಎಲ್ಲ ಒಂದಷ್ಟು ಗೊಂದಲಗಳಿದಾವೆ. ಈ ಗೊಂದಲಗಳನ್ನ ನಾವು ಒಂದಷ್ಟು ಸರಿಪಡಿಸುವ ಅಥವಾ ಈ ಗೊಂದಲಗಳಿಗೆ ಪರಿಹಾರವನ್ನು ಕೊಡುವ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದೇನಂದ್ರೆ, ನಿಮ್ಗೆ ಈಗ ಆಲ್ರೆಡಿ ಗೊತ್ತಿದೆ, ಸಹಾಯಕ ಅಧಿಕಾರಿಗಳಾಗಿರ್ಬೋದು 817 ಹುದ್ದೆಗಳು, ಅದರಲ್ಲೂ ಕೃಷಿ ಅಧಿಕಾರಿಗಳು 126 ಹುದ್ದೆಗಳಿಗೆ ಏನ್ ಕಾಲಾಗಿದೆಯಲ್ವಾ, ಇದಕ್ಕೆ ಸಂಪೂರ್ಣವಾದಂತಹ ಒಂದು ತರಗತಿಗಳನ್ನ ಉಚಿತವಾಗಿ ಎಲ್ಲರಿಗೂ ಕೂಡ ಲಭ್ಯವಾಗುವ ಅಂತೆ ಆನ್ಲೈನ್ ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ರಿಗೂ ಉಚಿತವಾಗಿ ಒಂದು ಕೊಡುವ ಇನಿಷಿಯೇಟಿವ್ ಅನ್ನ ನಮ್ಮ ತಂಡ ಕೈಗೊಂಡಿದೆ. ಅದ್ಯಾರು ಅಂದ್ರೆ ICRA ನಲ್ಲಿ ಇಂಡಿಯನ್ ಅಗ್ರಿಕಲ್ಚರಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ನ PhD ಮಾಡ್ತಾ ಇರತಕ್ಕಂತಹ ಸ್ಕಾಲರ್ಸ್ ಏನಿದಾರಲ್ವಾ, ಅವರು ಈ ತರಗತಿಗಳನ್ನ ನಡೆಸ್ಕೊಡ್ತಾ ಇದ್ದಾರೆ. ಅವರು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಆ ಒಂದು PhD scholars ಏನಿದಾರಲ್ಲ, PhD ಪಡಿತಾ ಇರತಕ್ಕಂತಹ ಸಂಶೋಧನಾ ವಿದ್ಯಾರ್ಥಿಗಳು, ಅವರು ತಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಲಿ ಅಂತ ಹೇಳಿ ಉಚಿತವಾಗಿ ಈ ಒಂದು ತರಗತಿಗಳನ್ನ ನಡೆಸ್ತಾ ಇದ್ದಾರೆ. ತರಗತಿಗಳು ಎಲ್ಲಿ ಸಿಗ್ತವೆ ಅಂದ್ರೆ, ಸೊ ಗಮನಿಸ್ತಾ ಇರ್ಬೋದು ನೀವು ನೋಡಿ, ಎಲ್ಲಾ ವಿಡಿಯೋಸ್ ಕೂಡ ಈ ತರಗತಿಗೆ ಸಂಬಂಧಪಟ್ಟಂತೆ ಅಗ್ರಿ ಟಾಪರ್ಸ್ ಅಂತಕ್ಕಂತಹ ಒಂದು ಟೆಲಿಗ್ರಾಮ್ ಚಾನಲ್ ಮತ್ತೆ ಯೂಟ್ಯೂಬ್ ಚಾನಲ್ ಎರಡೂ ಕೂಡ ಇದೆ. ಟೆಲಿಗ್ರಾಮ್ ಚಾನಲ್ ಕೂಡ ಇದೆ, ಯೂಟ್ಯೂಬ್ ಚಾನಲ್ ಕೂಡ ಇದೆ. ಎಲ್ಲಾ ತರಗತಿಗಳು ಕೂಡ ತಮಗೆ ಗೊತ್ತಿದೆ, ಎಲ್ಲಾ ತರಗತಿಗಳು ಕೂಡ ಉಚಿತವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ. ಯಾರು ಕ್ಲಾಸ್ ಅನ್ನ ಮಾಡ್ತಾ ಇದ್ದಾರೆ ಅಂದ್ರೆ Agri Toppers class, Agri Toppers classes. So ಇದನ್ನ ಉಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, thank you so much, bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ.